ಇಂಡಿ ತಾಲೂಕಿನ ಹಂಜಗಿ ತಾಂಡದಲ್ಲಿ ಶ್ರೀ ಸಂತ ಸೇವಾಲಾಲರ 285ನೇ ಜಯಂತಿಯನ್ನು ಗ್ರಾಮದ ಸಮಸ್ತ ಮುಖಂಡರು ಹಾಗೂ ಶ್ರೀ ಸಂತ ಸೇವಾಲಾಲರ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಮಹಿಳೆಯರು ಕುಂಭಮೇಳದೊಂದಿಗೆ ಶ್ರೀ ಸೇವಾಲಾಲರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ತಾಂಡದಲ್ಲಿರುವ ದೇವಾಲಯದ ಆವರಣದಲ್ಲಿ ಧರ್ಮಸಭೆಯಲ್ಲಿ ಜೆಡಿಎಸ್ ಮುಖಂಡರಾದ ಬಿಡಿ ಪಾಟೀಲ್ರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ನಂತರ ಸಂತ ಸೇವಾಲಾಲರು ಅನಕ್ಷರಸ್ಥ ಜನಾಂಗಕ್ಕೆ ಧಾರ್ಮಿಕ, ನೈತಿಕ ಹಾಗೂ ಶೈಕ್ಷಣಿಕ ಸಂಸ್ಕಾರವನ್ನು ನೀಡಿ ಸಮಾಜವನ್ನು ಮುಖ್ಯವಾಹಿನಿಗೆ ತರಲು ಶ್ರಮಿಸಿದ ಮಹಾನ್ ಸಂತರಾಗಿದ್ದರು. ಇಂಥ ಮಹಾನ್ ಸಂತರ ಚಿಂತನೆಗಳು ಪ್ರತಿಯೊಬ್ಬರ ಜೀವನದಲ್ಲೂ ಅಳವಡಿಸಿಕೊಂಡು ಉತ್ತಮ ಮಾರ್ಗದಲ್ಲಿ ಸಾಗಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಿಎಲ್ ರಾಠೋಡ, ರಮೇಶ್ ರಾಠೋಡ, ಬಾಬು ನಾಯ್ಕ, ಕೃಷ್ಣ ನಾಯ್ಕ, ಶ್ರೀಶೈಲ ಕಾರಬಾರಿ, ನಾಗೇಶ ಕಾರಬಾರಿ, ಅಬ್ಬಾಸ್ ಅಲಿ ಜಮಖಂಡಿ, ಬಾಬು ಮೇತ್ರಿ, ಗಣೇಶ ರಾಠೋಡ, ಸಚಿನ ರಾಠೋಡ ಹಾಗೂ ನೂರಾರು ಜನರು ಉಪಸ್ಥಿತರಿದ್ದರು. ಸಚಿನ ಇಂಡಿ, NKS TV4, Vijayapura.